ಜೀವನದಲ್ಲಿ ಬೇಸಿಕ್ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ, ನಾನು ಫಸ್ಟ್ ಗೇರಲ್ಲಿ ಇದ್ರೆ ನಂಗೆ ಫಸ್ಟ್ ಗೇರ್ ಇರೋರು ಸಿಗ್ತಾರೆ, ನಾನು ಫಿಫ್ತ್ ಗೇರಲ್ಲಿ ಇದ್ರೆ ನಂಗೆ ಫಿಫ್ತ್ ಗೇರಲ್ಲಿ ಇರೋರು ಸಿಗ್ತಾರೆ, ನಾನು ರಿವರ್ಸ್ ಗೇರಲ್ಲಿ ಇದ್ರೆ ನಂಗೆ ರಿವರ್ಸ್ ಗೇರಲ್ಲಿ ಇರೋರು ಸಿಗ್ತಾರೆ. ಯೂಶಲಿ ಏನಾಗುತ್ತಪ್ಪ ಅಂತಂದ್ರೆ, ನಾನು ಫಸ್ಟ್ ಗೇರಲ್ಲಿ ಇದ್ದಾಗ ಫಸ್ಟ್ ಗೇರ್ ಅವ್ರನ್ನ ಜೀವನಕ್ಕೆ ಕರ್ಕೊಂಡಿರ್ತೀನಿ. ಆಮೇಲೆ ನಾನು ಫಿಫ್ತ್ ಗೇರ್ಗೆ ಹೋಗ್ತೀನಿ, ದೇವ್ರಿಗೆ ಬೈತಾ ಇರ್ತೇನೆ. ನನ್ನ ಹತ್ರ ಬಂದು ತುಂಬಾ ಜನ ಹೇಳ್ತಾರೆ, ಹುಡುಗರು ಬಂದು ಎಲ್ಲಾ ಹುಡುಗಿರು ಇಷ್ಟೇ ಅಂತಾರೆ, ಹುಡುಗಿರು ಬಂದು ಎಲ್ಲಾ ಹುಡುಗರು ಇಷ್ಟೇ ಅಂತಾರೆ. ನಾನು ರೋಡಲ್ಲಿ ರೆಡ್ ಕಾರ್ ನೋಡ್ಬೇಕು ಅಂತ ಅನ್ಕೊಂಡ್ರೆ ರೆಡ್ ಕಾರ್ಗಳು ಕಾಣಿಸ್ತವೆ, ರೆಡ್ ಕಾರ್ಗಳು ನೋಡ್ಲೇಬಾರ್ದು ಅಂತ ಅನ್ಕೊಂಡ್ರೆ ರೆಡ್ ಕಾರ್ಗಳೇ ಕಾಣಿಸ್ತವೆ. ನೋಡ್ಬೇಕು ನೋಡಬಾರ್ದು ಮ್ಯಾಟ್ರ್ ಆಗಲ್ಲ, ನಾನು ರೆಡ್ ಕಾರ್ ಮೇಲೆ ಯೋಚನೆ ಮಾಡ್ತಾ ಇದ್ದೀನಿ, ಅದೇ ಮ್ಯಾಟ್ರ್ ಆಗೋದು. ಯಾರೋ ಬಂದು ನಮ್ ಕಣ್ಣಿಗೆ ಕಟ್ಟಿರೋ ಪಟ್ಟಿನ ನಾವು ಬಿಚ್ಚದೆ ಬೆಳಗ್ಗೆ ಕಾಣ್ತಿಲ್ಲ ಅಂತಂದ್ರೆ ಹೇಗೆ ಕಾಣೋಕ್ ಸಾಧ್ಯ? ಯಾರೋ ಬಂದು ಬಣ್ಣ ಎರಚಿರೋ ಕ್ಯಾನ್ವಾಸ್ ಮೇಲೆ ಪೇಂಟಿಂಗ್ ಮಾಡಿ ಅದ್ರಲ್ಲಿ ಏನೋ ಚಿತ್ರ ಕಾಣಬೇಕು ಅಂದ್ರೆ ಕಾಣಬಾರ್ದಿರೋ ಚಿತ್ರನೇ ಕಾಣೋದು, ನಾವು ಬಿಡಿಸೋ ಚಿತ್ರಗಳು ಕಾಣೋದಿಲ್ಲ. ನಮಗೆ ಯಾರು ಬೇಕೋ ನಾವದಾಗಬೇಕು. ನನಗೆ ಒಳ್ಳೆ ಸಂಗಾತಿ ಬೇಕು ಅಂತಂದ್ರೆ ನಾನು ಒಳ್ಳೆ ಸಂಗಾತಿ ಆಗ್ಬೇಕು, ನನಗೆ ಒಳ್ಳೆ ಸ್ನೇಹಿತ ಬೇಕು ಅಂದ್ರೆ ನಾನು ಒಳ್ಳೆ ಸ್ನೇಹಿತನಾಗ್ಬೇಕು, ನನಗೆ ಒಳ್ಳೆ ಸಹೋದರ ಬೇಕು ಅಂತಂದ್ರೆ ನಾನು ಒಳ್ಳೆ ಸಹೋದರನಾಗ್ಬೇಕು. ಚೇಂಜ್ ನನ್ನಿಂದ ಶುರು ಆಗ್ಬೇಕೇ ಹೊರತು ಹೊರಗಡೆಯಿಂದ ಚೇಂಜ್ ಬಂದ್ಮೇಲೆ ನಾನು ಚೇಂಜ್ ಆಗ್ತೀನಿ ಅಂತ ಆಗೋದಿಲ್ಲ. ನಮ್ಮ ಮನಸ್ಥಿತಿ ಸರಿ ಹೋದ್ರೆ ಪರಿಸ್ಥಿತಿಗಳು ಸರಿ ಹೋಗುತ್ತೆ. ಇಲ್ಲ ಯಾರೋ ಬಂದು ನನಗೇನೋ ಮಾಡೋಗಿದ್ರು ಅದರಿಂದಾನೇ ಎಲ್ಲಾರನ್ನೂ ಜಡ್ಜ್ ಮಾಡ್ತೀನಿ ಅಂತಂದ್ರೆ, ರೇರ್ ವ್ಯೂ ಮಿರರ್ ನೋಡ್ಕೊಂಡು ಹಿಂದ್ಗಡೆ ಯಾರು ಪಾಸ್ ಆದ್ರು, ಹಿಂದ್ಗಡೆ ಯಾರು ಬರ್ತಾ ಇದಾರೆ ಅಂತ ತಿಳ್ಕೊಬಹುದು. ಆದ್ರೆ ರೇರ್ ವ್ಯೂ ಮಿರರ್ ನೋಡ್ಕೊಂಡೇ ಗಾಡಿ ಓಡಿಸ್ತೀನಿ ಅಂತಂದ್ರೆ, ಮುಂದ್ಗಡೆ ನೋಡ್ಕೊಂಡು ಗಾಡಿ ಓಡಿಸಲ್ಲ ಅಂತಂದ್ರೆ ಆಕ್ಸಿಡೆಂಟ್ ಆಗುತ್ತೆ. ನಿಮ್ಮ ಪರಿಸ್ಥಿತಿಗಳನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಮನಸ್ಥಿತಿನ ಚೇಂಜ್ ಮಾಡ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡಿ.